ಸ್ನೇಹಿತರೆ, ಈಗ ಶ್ರಾವಣ ಶುಕ್ರವಾರದ ಪೂಜೆಯನ್ನು ಮೂರನೇ ವಾರದ್ದು ಹೆಂಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಅಂತ. ತುಂಬಿದ ಶುಕ್ರವಾರ ಅಂತಲೇ ಹೇಳ್ತೀವಿ. ಶ್ರಾವಣ ಶುಕ್ರವಾರಕ್ಕೆ ಬಹಳನೇ ಮಹತ್ವದ. ಆ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಕಂಗಳು ತೆರೆದು ಕಟಾಕ್ಷದಿ ನೋಡಲು ಹಿಂಗೋದು ಸಕಲ ದಾರಿದ್ರ್ಯ, ಸಕಲ ದಾರಿದ್ರ್ಯಗಳೆಲ್ಲವೂ ದೂರ ಆಗ್ತದಂತ. ಅದಕ್ಕಾಗಿ ಉಕ್ಕುವುದು ಧನಧಾನ್ಯ ಅಂಥೇಳಿ ಈ ಶ್ರಾವಣ ಮಾಸದ ಮಹಾಲಕ್ಷ್ಮೀ ಪೂಜೆಗೆ ವಿಶೇಷ ಫಲಪ್ರಾಪ್ತಿಯಾಗ್ತದ. ಸರಳವಾಗಿ ಹೇಳ್ಕೊಡ್ತೀನಿ, ಪ್ರತಿಯೊಬ್ಬರೂ ಮಾಡ್ರಿ. ಹೇಳಿದಂಥ ವಿಶೇಷ ಸಮಯ ಕೂಡ ನಾನು ನಿಮ್ಗೆ ಈಗಾಗಲೇ ತಿಳಿಸ್ಕೊಟ್ಟೀನಿ. ಆ ಸಮಯದಲ್ಲಿ ಮಹಾಲಕ್ಷ್ಮಿ ಪೂಜೆ ಸರಳವಾಗಿ ಹೇಳ್ಕೊಡ್ತೀನಿ, ಹೆಂಗೆ ಮಾಡೋದು ಅಂತ ಬರೀ ತೋರಿಸ್ತೀನಿ. ಮೊದಲು ದೇವರ ಕಟ್ಟೆಯನ್ನು ಸ್ವಚ್ಛವರಿಸಿ ಒಂದು ಶಂಖ ಚಕ್ರವನ್ನು ರಂಗೋಲಿಯನ್ನು ಹಾಕಿಟ್ಕೊಳ್ಬೇಕು. ನಂತರ ನಿಮ್ಮ ಮನೆಯಲ್ಲಿ ಸಾಣಿಕಲ್ಲಿದ್ದರೆ ಸಾಣಿಕಲ್ಲು ಸ್ವಚ್ಛವಾಗಿ ತೊಳೆದು ಇಟ್ಕೊಂಡಿರ್ರಿ. ಅಕಸ್ಮಾತ್ ಸಾಣಿಕಲ್ಲಿಲ್ಲ ಅಂದರೆ ಮಣೆ ಮೇಲೆ ಕೂಡ ಕೂಡಿಸ್ಬೋದು ಲಕ್ಷ್ಮೀ ಕಲಶವನ್ನು. ವಿಶೇಷ ಲಕ್ಷ್ಮೀ ಸಾನ್ನಿಧ್ಯ ಇರ್ತದೆ ಅಂತ ಹೇಳ್ತೀವಿ. ಈಗ ಒಂದು ಪಾವು ಅಕ್ಕಿ ತೊಗೊಂಡಿನಿ. ಇನ್ನು ಲಕ್ಷ್ಮೀ ಪೂಜೆಗೆ ನಾವು ಒಂದು ಪಾವು ಅಂತ ಇಟ್ಕೊಂಡಿರ್ತೀವಿ. ಹೀಗಾಗಿ ಆ ಪಾವಿನಿಂದ ಒಂದು ಪಾವು ಅಕ್ಕಿಯನ್ನು, ಅದು ಕುಬೇರ್ ಪಾವ್ ಅಂತ ಹೇಳಿ ಇಟ್ಕೊಂಡು ಪೂಜೆಯನ್ನು ಮಾಡ್ತೀವಲ್ಲ, ಆ ಕುಬೇರ್ ಪಾವಿನಿಂದ ಒಂದು ಪಾವು ಅಕ್ಕಿಯನ್ನು ಆ ಕಲಶದ ಕೆಳಗೆ ಒಂದು ಮಂಡಲ ಬರೀಲಿಕ್ಕೆ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡ ನಂತರ ಇದ್ರ ಮೇಲೆ ಅಷ್ಟದಳ ಕಮಲವನ್ನು ಬರಿಬೇಕು. ಅಷ್ಟದಳ ಕಮಲದಲ್ಲಿ ಇಷ್ಟ ದೇವತೆಯ ಪೂಜಿಸಿ ಕಷ್ಟ ತೀರಿಸಿ ಅಭಿಷ್ಟ ನೀಡುವಳು ಮಹಾಲಕ್ಷ್ಮಿ. ಪಾಲಕಡಲನ್ನು ಕಡೆಯುವ ಸಮಯದೇ ಉದಿಸಿ ಬಂದಳೆ ಆದಿಲಕ್ಷ್ಮಿ. ಶ್ರೀಹರಿಯ ಹೃದಯ ಸಾಮ್ರಾಜ್ಞಿಯಾಗಿ ಅನುಗ್ರಹ ತರುವಳೆ ಗಜಲಕ್ಷ್ಮಿ. ಬಡತನ ನೀಗುವ ಸಿರಿತನ ನೀಡುವ ದಯಾಮಯನಿ ಧನಲಕ್ಷ್ಮಿ. ಭುವಿಯಲ್ಲಿ ಹಸಿರಿನ ನೃತ್ಯವ ಮಾಡಿಸಿ ಹಸಿವನು ನೀಗುವೆ ಧಾನ್ಯಲಕ್ಷ್ಮಿ. ಅಜ್ಞಾನವೆಂಬ ಇರಳನು ಜ್ಞಾನ ಬೆಳಗುವ ವಿದ್ಯಾಲಕ್ಷ್ಮಿ. ಹಿಡಿದ ಕಾರ್ಯದಲ್ಲಿ ಗೆಲುವ ತಂದು ವರಗಳ ಕೊಡುವೆ ವಿಜಯಲಕ್ಷ್ಮಿ. ಎಲ್ಲ ಸಮಯದಲ್ಲೂ ಕಷ್ಟ ಎದುರಿಸುವ ನೀನೇ ಗತಿಯಮ್ಮ ಧೈರ್ಯಲಕ್ಷ್ಮಿ. ಮಡಲ ತುಂಬುವ ಮನವನಲಿಸುತ್ತ ವಂಶ ಬೆಳೆಸುವ ಸಂತಾನಲಕ್ಷ್ಮಿ. ಈ ರೀತಿಯಾಗಿ ಅಷ್ಟಲಕ್ಷ್ಮಿಯ ಸ್ಮರಣೆಯನ್ನು ಮಾಡ್ತಾ ಈ ಮಂಡಲವನ್ನು ಹಾಕಬೇಕು. ಈ ಮಂಡಲಕ್ಕೆ ನಾಲ್ಕು ಕಡೆನೂ ಕೂಡ ಒಂದೊಂದು ಈ ರೀತಿ ಸುಳಿಗಳನ್ನು ಮಾಡಿ ನಂತರ ಇದರಲ್ಲೀಗ ಮಹಾಲಕ್ಷ್ಮಿಯನ್ನು ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ಈಗ ನೋಡ್ರಿ, ನಾನು ಈ ರೀತಿಯಾಗಿ ಹಿತ್ತಾಳೆ ಕಲಶದಲ್ಲಿ, ಸುವರ್ಣಮಯವಾಗಿರುವಂಥ ಹಿತ್ತಾಳೆ ಕಲಶದಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ತಾ ಇದ್ದೇನೆ. ಕಲಶದಲ್ಲಿ ಹಾಕುವಂಥ ಎಲ್ಲ ಸಾಮಗ್ರಿಗಳನ್ನ ಜೋಡಿಸಿ ನೀಟಾಗಿ ಇಟ್ಕೊಂಡೀನಿ. ಈಗ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ಮೊದಲು ಅರಿಶಿನ, ಕುಂಕುಮ, ಅಕ್ಷತೆ, ಜೊತೆಗೆ ತಾಂಬೂಲ, ದಕ್ಷಿಣಿ, ಮಂಗಳಸೂತ್ರ, ಕಾಲುಂಗ್ರ, ಪಿಲ್ಲೆ ಇವನ್ನೆಲ್ಲವನ್ನು ಒಂದು ತಟ್ಟೆಯಲ್ಲಿ ಈ ರೀತಿಯಾಗಿ ಜೋಡಿಸಿ ಇಟ್ಕೊಳ್ಬೇಕು. ಈಗ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಳೋಣ. ಅರಿಶಿನ ಕುಂಕುಮ ಕೊಟ್ಟು ಆಹ್ವಾನ ಮಾಡ್ಕೊಳ್ಬೇಕು.
ಅರ್ಶಿನ ಹಚ್ಚಿರಿ ಶ್ರೀ ಲಕ್ಷ್ಮಿಗೆ, ಕುಂಕುಮ ಹಚ್ಚಿರಿ ಮಹಾಲಕ್ಷ್ಮಿಗೆ, ಶರ್ವಾಣಿ ಕಲ್ಯಾಣಿ ಶ್ರೀದೇವಿಗೆ, ಶ್ರೀರಂಗನ ಬಡ್ತಿ ಜಗನ್ಮಾತೆಗೆ. ಲೋಕಮಾತೆ ನೀ ಭಕ್ತರನು ಸಲಹುವೆ ಶರ್ವಾಣಿ ಕಲ್ಯಾಣಿ ಶ್ರೀದೇವಿ. ಕೊಲ್ಹಾಪುರದಲ್ಲಿ ನೆಲೆಸಿರುವ ಶ್ರೀಮಾತೆ ಶ್ರೀರಂಗನ ಬಡ್ತಿ ಜಗನ್ಮಾತೆ. ಸಜ್ಜನನ ಪೊರೆಯಲು ಧರೆಗಿಳಿದು ಬಂದಂತೆ ಶರ್ವಾಣಿ ಕಲ್ಯಾಣಿ ಶ್ರೀದೇವಿ. ಸುಮನಸ್ದ ಶುಭಕ್ಕಾಗಿ ಮೈ ತಳೆದ ನಿಂತ ರಂಗನ ಬಡ್ತಿ ಜಗನ್ಮಾತೆಗೆ. ಈಗ ಅರಿಶಿನ ಕುಂಕುಮ ಆದಮೇಲೆ ತಾಂಬೂಲವನ್ನು ಕೊಡಬೇಕು. ಅಡಿಕೆ ಬೆಟ್ಟ ಮತ್ತು ದಕ್ಷಿಣೆಯನ್ನು ಆಕೆ ಇದರಲ್ಲಿ ಕಲಶದಲ್ಲಿ ಹಾಕಬೇಕು. ಅರಿಶಿನ, ಕುಂಕುಮ, ತಾಂಬೂಲ, ದಕ್ಷಿಣೆ, ಕಾಲುಂಗುರ, ಪಿಲ್ಲೆ ಹಾಕಿ ನಂತರ ಈಗ ಸಾಕ್ಷಾತ್ ವಿಷ್ಣುವಿನ ಮಡದಿಯಾದಂಥ ಮಹಾಲಕ್ಷ್ಮಿಗೆ ಮಾಂಗಲ್ಯವನ್ನು ಕಟ್ಟಬೇಕು. ಈಗ ಈ ರೀತಿ ಕಲಶವನ್ನು ರೆಡಿ ಮಾಡ್ಕೊಂಡ್ಮೇಲೆ ಈ ಕಲಶವನ್ನು ನಾವೀಗ ಆ ಮಂಡಲದ ಮೇಲೆ ಕೂಡಿಸ್ಬೇಕಾಗ್ತದೆ. ಈ ರೀತಿಯಾಗಿ ಕಲಶವನ್ನು ಸ್ಥಾಪನೆ ಮಾಡ್ಕೊಳ್ಬೇಕು. ಸ್ಥಾಪನೆ ಮಾಡ್ಕೊಂಡ್ಮೇಲೆ ನೀವು ಬೇಕಂದರೆ ಲಕ್ಷ್ಮೀ ಮುಖವನ್ನು ಕೂಡ ಹಾಕ್ಕೊಳ್ಬೋದು. ಈ ರೀತಿ ಲಕ್ಷ್ಮೀ ಮುಖವನ್ನು ಹಾಕ್ಕೊಂಡು ಸುತ್ತಲೂ ರಂಗೋಲಿ ಹಾಕ್ಕೊಳ್ಬೇಕು. ದೇವಿಯ ಬಲಭಾಗದಲ್ಲಿ ಗಣಪತಿಯನ್ನು ಸ್ಥಾಪನೆ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ರಂಗವಲ್ಲಿಯನ್ನು ಹಾಕ್ಕೊಂಡು ಸುತ್ತಲೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ದೀಪಗಳನ್ನೆಲ್ಲ ಹಚ್ಚಿಟ್ಕೊಂಡು ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ಈಗ ಮೊದಲು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗ್ತದೆ. ಸಂಕಲ್ಪ ನಾ ಹೇಳ್ತೀನಿ. ಏವಂ ಗುಣವಿಶೇಷ ವಿಶಿಷ್ಟಾಯಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯಾಯುರಾರೋಗ್ಯ ಐಶ್ವರ್ಯಂ ಅಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಶುಭಫಲಪ್ರಾಪ್ತ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯಂ ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಶ್ರಾವಣಮಾಸ ನಿಮಿತ್ಯ ತೃತೀಯ ಭೃಗುವಾಸರ ಶ್ರೀ ಮಹಾಲಕ್ಷ್ಮೀ ದೇವತಾ ಯಥಾಶಕ್ತಿ ಯಥಾ ಜ್ಞಾನೇನ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಧ್ಯಾನಾವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತದಂಗತ್ವೇನ ಶ್ರೀಮನ್ಮಹಾಗಣಪತಿ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ಕೈಯಲ್ಲಿ ಅಕ್ಷತೆಯನ್ನು ನೀರು ಹಾಕ್ಕೊಂಡು ಕೆಳಗೆ ಒಂದು ತಟ್ಟೆ ಇಟ್ಕೊಂಡಿರಬೇಕು, ಅದರಲ್ಲಿ ಬಿಡಬೇಕು. ಈಗ ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೆ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಗಣಪತಿಗೆ ಆಹ್ವಾನ ಪೂಜೆ ಎಲ್ಲ ನೈವೇದ್ಯ ಮಾಡ್ಕೋಬೇಕು. ಪ್ರತಿ ಸಲ ತೋರಿಸಿ ನಿಮ್ಗೆ ಗೆಜ್ಜೆ ವಸ್ತ್ರ 21 + 2 ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವೆಲ್ಲ ಏರಿಸಿ ಪೂಜೆ ಮಾಡ್ಕೊಳ್ಬೇಕು. ನಂತರ ದೇವಿಯನ್ನು ಕರೆದದ್ದು ಹಾಡು ಹಾಡ್ಕೋತಾ ಪೂಜೆ ಮಾಡಬೇಕು. ಆಡುತ್ತ ಬಾರಮ್ಮ ಲಕುಮೀ ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ವರಗಳ ನೀಡುತ್ತ ದಯದಿ ನೋಡುತ್ತ ಲಕ್ಷ್ಮೀ ನಡುಮನೆಗಿಂದು ಆಡುತ್ತ ಬಾರಮ್ಮ ಲಕುಮೀ ನಲಿ ನಲಿದಾಡುತ್ತ ಬಾರಮ್ಮ.
ಕಂಕಣ ಕೈಗಳಲ್ಲಿ ಹೊಳೆಯುತ್ತ ವಂಕಿ ತೋಳ್ಗಳಲ್ಲಿ, ಪಂಕಜಮುಖಿಯರು ಸಂಭ್ರಮದಿಂದ ಕಂಕಣವರ ಕೈ ಕಿಣಿ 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 ಎಂದಾಡುತ್ತ ಬಾರಮ್ಮ, ಲಕುಮೀನ ನಿಲಲಿದಾಡುತ್ತ ಬಾರಮ್ಮ. ಭೃಗುವಾರ ಬರಲಿಬೇಕು ಭಾರ್ಗವಿ ದೇವಿ, ಭೃಗುವಾರ ಬರಲಿಬೇಕು, ಭೃಗುವಾರ ಬರಲಿಬೇಕಗಲು ಪಾಯಸ ಉಂಡು ನಗೂತ ರಾತ್ರಿಲಿ ತಾಂಬುಲಗಳ ಮೆಲುದಕ್ಕೆ ಭೃಗುವಾರ ಬರಲಿಬೇಕು ಭಾರ್ಗವಿ ದೇವಿ, ಭೃಗುವಾರ ಬರಲಿಬೇಕು. ಈ ರೀತಿ ಕರೆದದ್ದು ಹಾಡನ್ನು ಹಾಡಬೇಕು. ನಂತರ ಆಕೆ ಬಂದದ್ದು ಹಾಡನ್ನು ಹಾಡಬೇಕು. ಬಂದಳು ನೋಡು ಮಂದಿರದೊಳು ಭಾಗ್ಯದ ಲಕುಮಿ, ಬಂದಳು ನೋಡೆ ಮಂದಿರದೊಳು ಭಾಗ್ಯದ ಲಕುಮಿ, ಅಂದುಗೆ ಕಿರುಗೆಜ್ಜೆಗಳು ಗಿಲ್ಲು ಗಿಲ್ಲೆನುತ ಮುದ್ದು ಪಾದದಿ ಹೆಜ್ಜೆಯ ನಿಡುತ್ತ ಬಂದಳು ನೋಡು ಮಂದಿರದೊಳು ಭಾಗ್ಯದ ಲಕುಮಿ. ಈಗ ಮಹಾಲಕ್ಷ್ಮಿಯನ್ನು ನೀವು ಕರೆದ್ರಿ, ಆಕೆ ಒಳಗೆ ಬಂದ್ಲು. ಈಗ ಆಕೆಯನ್ನು ಕೂಡಿಸಿ ಉಪಚಾರ ಮಾಡಬೇಕು. ಧಾನ್ಯದ ಲಕ್ಷ್ಮಿಯ ದೈನ್ಯದಿಂದ ಕುಳ್ಳರಿಸಿ ಶ್ರೀಧನಲಕ್ಷ್ಮಿಗೆ ಶೃಂಗಾರವನ್ನೇ ಮಾಡಿ ಶ್ರೀರಮಣ ಸಹಿತ ವರಗಳನ್ನು ಬೇಡಿ ಸಂತಾನ ಲಕ್ಷ್ಮಿಗೆ ಸಂಪಿಗೆ ಹೂವಿನ ಹಾರ, ಸೌಭಾಗ್ಯ ಲಕ್ಷ್ಮಿಗೆ ಸಣ್ಣ ಜಾಜಿಯ ಮುಡಿಸಿ ಸೌಂದರ್ಯ ಲಕ್ಷ್ಮಿಗೆ ಸರ್ವೋಪಚಾರ ಮಾಡಿ ಐಶ್ವರ್ಯ ಲಕ್ಷ್ಮಿಯ ಆಶೀರ್ವಾದ ಪಡೆದು ಅಷ್ಟಲಕ್ಷ್ಮಿಯ ಪೂಜೆ ಭಕ್ತಿಯಿಂದ ಮಾಡಿದರೆ ಕಷ್ಟಗಳು ಪರಿಹಾರ, ಇಷ್ಟಾರ್ಥ ಸಿದ್ಧಿಯೋ. ಕಪಲನಾಯಕನು ಮಹಾಕರ್ಣದಿಂದ ಪೊರವಯಮ್ಮನು ಮುದ್ದು ಮಹಾಲಕ್ಷ್ಮಿಗೆ. ಪೂಜಿಪೆನೇ ನಿನ್ನ, ಪೂಜಿಪೆನೇ ನಿನ್ನ ಜಾಜಿ ಪುಷ್ಪಗಳಿಂದ ಮೂ ಜಗನ್ಮಾತೆ ನೀನು, ಅಮರಾದಿ ಸುರರಿಂದ ವಿನಂದಿತೆ ನಿನ್ನ, ಅಮರಾದಿ ಸುರರಿಂದ ವಿನಂದಿತೆ ನಿನ್ನ, ಪಾದಾಂಬುಜವ ತೋರಿ ಪಾವನ ಮಾಡಿನ್ನ ಪೂಜಿಪೆನೇ ನಿನ್ನ. ಅರ್ಘ್ಯ ಪಾದ್ಯಾಚಮನ ಮಧುಪರ್ಕದಿಂದಲೇ ಅಗ್ರ ಪೂಜೆಯ ಗೈಯುವೆ, ಪೀತಾಂಬರವನುಟ್ಟು ಸರ್ವ ಆಭರಣ ತೊಟ್ಟು ವರಮಾಣಿ ಮಂಟಪಕ್ಕೆ ಬಾರೆ ನಾರಾಯಣಿ ಪೂಜಿಪೆನೇ ನಿನ್ನ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ. ಅಂಬೂಜಾಕ್ಷಳೆ ನಿನಗೆ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡುವೆನೇ, ಸಮುದ್ರ ಸುತಳೆ ಶುದ್ಧ ಮನಸ್ಸಿನಿಂದ ಶುಭ್ರ ವಸ್ತ್ರವ ನಿನಗೆ ಅರ್ಪಿಸುವೆ ನಮ್ಮ, ಪೂಜಿಪೆನೆ ನಿನ್ನ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ. ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ನಂತರ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲ ಹೂಗಳನ್ನು ಏರಿಸಬೇಕು. ಅರಿಶಿನ ಕುಂಕುಮ ಕರದಿಂದ ಪಿಡಿದೆತ್ತಿ ಹರ್ಷದಿಂದೇರಿಸುವೆ. ವರಮಹಾಲಕ್ಷ್ಮಿ ನೀನು ವರಗಳ ನೀಡೆಂದು ಶಿರಬಾಗಿ ನಮಿಸುವೆ ಕರವೀರ ನಿಲಯೇ ಪೂಜಿಪೆನೆ ನಿನ್ನ. ನಂತರ ಹೂಗಳನ್ನು ಏರಿಸಬೇಕು. ಲಕ್ಷ್ಮಿ ಅಷ್ಟೋತ್ತರ ಹೇಳ್ತಾ ಹೂಗಳನ್ನು ಏರಿಸಬೇಕು. ಮಲ್ಲಿಗೆ ಕೇದಿಗೆ ಕಲ್ಹಾರ ಪುಷ್ಪನೆಲ್ಲ ಅರ್ಪಿಸುವೆ ನಮ್ಮ, ಬಲ್ಲಿದ ಭಕುತರು ಸೇವೆ ಸಲ್ಲಿಸಲೆಂದು ವರವೈಕುಂಠ ಕೊಲ್ಹಾಪುರದಲ್ಲಿರುವೆ ಪೂಜಿಪೆನೆ ನಿನ್ನ. ನಂತರ 5 ಥರದ ಹಣ್ಣುಗಳನ್ನು ಉಡಿ ತುಂಬಬೇಕು. ಮಡದಿಯರೆಲ್ಲರೂ ಸಡಗರದಿಂದಲೇ ಉಡಿಯ ತುಂಬುವರಮ್ಮ, ಬಿಡಿಯ ಮಲ್ಲಿಗೆ ತಂದು ನಡೆ ಮೋಡಿ ಹಾಕಲು ಕಡಲ ಶೇಷನ ರಾಣಿ ನಡೆದು ಬರಮ್ಮ ತಾಯೇ ಪೂಜಿಪೆನೆ ನಿನ್ನ. ನಂತರ ಅಡಿಗೆಯನ್ನು ನೈವೇದ್ಯ ತೋರಿಸ್ಬೇಕು. ನೀವು ಏನು ಇಷ್ಟ ಬರ್ತದೋ ಅದೆಲ್ಲವೂ ಮಹಾಲಕ್ಷ್ಮಿಗೆ ಬಹಳನೇ ಪ್ರೀತಿ. ಎಲ್ಲ ಥರದ ಅಡುಗೆಯನ್ನು ಮಾಡಿ ಆಕೆಗೆ ನೈವೇದ್ಯವನ್ನು ತೋರಿಸ್ಬೇಕು. ಮೊಸರನ್ನು ನೈವೇದ್ಯಕ್ಕೆ ಹಾಕಬಾರ್ದು, ಮಜ್ಜಿಗೆ ಹಾಕಿದರೆ ಬರ್ತದೆ. ದೋಷ ವಿಸರ್ಜಿತೆ ಮೀಸಲು ತಂದಿಹೇನೆ, ಪಾಯಸ ಮೃಷ್ಟಾನ್ನ ಉಂಡು ತೃಪ್ತಳಾಗಿ ಅಷ್ಟೈಶ್ವರ್ಯವ ಕೊಡು ಆದಿ ನಾರಾಯಣಿ ಪೂಜಿಪೆನೆ ನಿನ್ನ. ನಂತರ ತಾಂಬೂಲ ದಕ್ಷಿಣೆ ಎಲ್ಲ ನೈವೇದ್ಯ ಆದಮೇಲೆ ಆರತಿಯನ್ನು ಮಾಡಬೇಕು. ನಿತ್ಯ ತೃಪ್ತಳೆ ನಿನಗೆ ಮುಕ್ತಿ ನಾರತಿ ಎತ್ತಿ ಭಕ್ತಿಯಿಂದೆರಗುವೆನೆ, ದಂಪತ್ತು ಸಂಪತ್ತು ಹೆತ್ತ ಮಕ್ಕಳ ನಿತ್ತು ಆಪತ್ತು ಬಿಡಿಸಮ್ಮ ಆದಿ ನಾರಾಯಣಿ ಪೂಜಿಪೆನೆ ನಿನ್ನ. ನಂತರ ಆಕೆಗೆ ಆರತಿಯನ್ನು ಮಾಡಬೇಕು. ಆರತಿ ಮಾಡುವೆನಾ ಮಾ ಜನನಿಗೆ ಆರತಿ ಮಾಡುವೆನಾ, ಬಂಗಾರದ ತಟ್ಟೆಯಲ್ಲಿ ಶೃಂಗಾರದ ಆರತಿ ಮಾಡಿ ಮಂಗಳ ಪದವ ಪಾಡಿ ರಂಗನಂಗನೆ ತಾಯಿ ಆರತಿ ಮಾಡುವೆನಾ ಮಾ ಜನನಿಗೆ ಆರತಿ ಮಾಡುವೆನಾ.
ಈ ರೀತಿಯಾಗಿ ಆರತಿ ಎಲ್ಲ ಮಾಡಿ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿದ ಮೇಲೆ ಮಹಾಲಕ್ಷ್ಮಿಗೆ ಬೇಡ್ಕೊಳ್ಬೇಕು. ವರವ ಕೊಡು ಶ್ರೀವರ ಮಹಾಲಕ್ಷ್ಮಿ, ಧನಧಾನ್ಯ ಲಕ್ಷ್ಮಿ, ಸಕಲ ಸಂಪದ ನೀಡು ಸೌಭಾಗ್ಯ ಲಕ್ಷ್ಮಿ, ಶ್ರೀ ಮಹಾವಿಷ್ಣುವಿನ ಪ್ರಿಯ ರಾಣಿ ಲಕ್ಷ್ಮಿ, ಸಕಲ ಪಾಣಿನಿ ದೇವಿ ಶ್ರೀ ವಿಜಯಲಕ್ಷ್ಮಿ, ವಿಮಲೆ ಸೌಜನ್ಯಮಯಿ ಶ್ರೀ ಸಂತಾನ ಲಕ್ಷ್ಮಿ, ಕೋಮಲೆ ಶ್ರೀ ರಂಗನ ಅರ್ಧಾಂಗಿ ಧೈರ್ಯಲಕ್ಷ್ಮಿ, ಮಂಗಳೇ ಶುಭ ನೀಡು ಜಗಕ್ಕೆ ವಿದ್ಯಾಲಕ್ಷ್ಮಿ, ಮಾಂಗಲ್ಯ ಭಾಗ್ಯವನ್ನು ನೀಡು ಶ್ರೀ ಆದಿಲಕ್ಷ್ಮಿ, ರಂಗನಾರಾಣಿಯೇ ಪೊರೆಯ ಗಜಲಕ್ಷ್ಮಿ, ಕೊಲ್ಲಾಪುರ ನಿವಾಸಿನಿ ವಿಷ್ಣುವಿನ ಹೃದಯದಲ್ಲಿ ವಾಸಿಪ ಶ್ರೀವರ ಮಹಾಲಕ್ಷ್ಮಿ, ವರವ ಕೊಡೆ ಮಹಾಲಕ್ಷ್ಮಿ. ಈ ರೀತಿಯಾಗಿ ಅತ್ಯಂತ ಕರುಣೆಯಿಂದ ಆಕೆಯನ್ನು ಬೇಡಿಕೊಂಡು ನಂತರ ಪ್ರದಕ್ಷಿಣ ನಮಸ್ಕಾರವನ್ನೆಲ್ಲ ಹಾಕಿ ಈ ರೀತಿ ಪೂಜೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನಂತರ ಸಾಯಂಕಾಲ ಕೂಡ ಆಕೆಗೆ ಏನಾದರೂ ಕೊಬ್ಬರಿ ಸಕ್ಕರೆ ಅಥವಾ ಪುಟಾಣಿ ಸಕ್ಕರೆ ನೈವೇದ್ಯವನ್ನು ಮಾಡಿ ರಾತ್ರಿ ಕೂಡ ಆಕೆಗೆ ಆರತಿಯನ್ನು ಮಾಡಬೇಕು. ನಂತರ ಮಾರನೇ ದಿವಸ ಶನಿವಾರ ಸಾಯಂಕಾಲ ಸಮಯದಲ್ಲಿ ಕಲಶ ವಿಸರ್ಜನೆ ಮಾಡಬೇಕು. ಬೆಳಗ್ಗೆ ಸ್ನಾನ ಮಾಡಿ ನೀವು ಕೇವಲ ದೀಪವನ್ನು ಹಚ್ಚಿ ಒಂದು ಹೂ ಏರಿಸಿ ಸಕ್ಕರೆ ನೈವೇದ್ಯ ತೋರಿಸಿದರೆ ಸಾಕು. ದೀಪ ರಾತ್ರಿಯೆಲ್ಲ ಇರಬೇಕು ಅಂತ ಏನಿಲ್ಲ, ನೀವು ಬೆಳಗ್ಗೆ ಮೆದ್ದು ಮತ್ತೆ ಸ್ನಾನವನ್ನು ಮಾಡಿ ದೀಪವನ್ನು ಹಚ್ಬೋದು. ರಾತ್ರಿ ಮಲಗೋ ತನಕ ದೀಪ ಇದ್ದರೆ ಸಾಕು. ದೀಪ ಇದ್ದರೆ ಶಾಂತ ನೀವಾಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ನೀವು ಮಹಾಲಕ್ಷ್ಮಿ ಮುಂದೆ ಎಷ್ಟು ದೀಪ ಹಚ್ತೀರೋ ಅಷ್ಟು ನಿಮ್ಮ ಎಲ್ಲ ಕತ್ತಲೆಯನ್ನು ಕಳೀತಾಳೆ, ನಿಮ್ಮ ಕಷ್ಟಗಳನ್ನು ಕಳೀತಾಳೆ. ಅದಕ್ಕಾಗಿ ದೀಪ ಈ ರೀತಿಯಾಗಿ ದೀಪಗಳನ್ನೆಲ್ಲ ಹಚ್ಚಿಟ್ಟು ಮಾರನೇ ದಿವಸ ಎರಡೇ ದೀಪ ಹಚ್ಚಿದ್ರೂ ಸಾಕು. ಸ್ನಾನವನ್ನು ಮಾಡಿಕೊಂಡು ಹಾಲು ಸಕ್ಕರೆನೋ ಏನೋ ನೈವೇದ್ಯ ತೋರಿಸಿ ಸಾಯಂಕಾಲ ವಿಸರ್ಜನೆಯನ್ನು ಮಾಡಿರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.